ಮನುಷ್ಯ ತಾನು ದುಡಿತಾ ಇರುವಂಥ ಮನುಷ್ಯ, ಉದಾಹರಣೆಗೆ ಹೇಳ್ಬೇಕಂದ್ರೆ ಇವತ್ತು ನೀವೆಲ್ಲ ಏನು ಬಂದಿದ್ದೀರಿ ಕೌಂಟ್ರಲ್ಲಿ ವ್ಯವಹಾರ ಮಾಡಲಿಕ್ಕೆ, ಬಹುಶಃ 100ಕ್ಕೆ 99% ನೀವೆಲ್ಲ ದುಡಿಯುವ ವ್ಯಕ್ತಿಗಳಾಗಿ ಮನೆಯಲ್ಲಿ ಮನೆಯ ಆಧಾರ ಸ್ತಂಭವಾಗಿ ಕೆಲಸ ಮಾಡ್ತಾ ಇದ್ದೀರಿ. ಒಂದು ವೇಳೆ ಇಂಥವರಿಗೆ ಸಮಸ್ಯೆಗಳು ಎದುರಾದಾಗ ಅವರ ಕುಟುಂಬ ಹೇಗೆ ನಿರ್ವಹಿಸಬೇಕು ಅನ್ನೋದನ್ನ ನಾವು ಕಲಿಸ್ಕೊಡುವ ಪ್ರಯತ್ನವನ್ನು ಮಾಡೋದೇ ಇಲ್ಲ, ಅದನ್ನು ಯಾವತ್ತೂ ಕೂಡ ಯೋಜನೆಯನ್ನು ಮಾಡೋದೇ ಇಲ್ಲ. ಹಾಗಾಗಿ ಪ್ರೀತಿಯ ಗ್ರಾಹಕರೇ, ಇವತ್ತಿನ ಒಂದು ನಿದರ್ಶನ, ಇವತ್ತು ನಾವು ಇದನ್ನ ನಮ್ಮ ಕಚೇರಿಯಲ್ಲೇ ಕೂಡ ಕೊಟ್ಟು ಈ ಕಾರ್ಯಕ್ರಮವನ್ನು ಮುಗಿಸ್ಬೋದಿತ್ತು. ಯಾಕೆ ಈ ಕೌಂಟರ್ನ ಮಧ್ಯದಲ್ಲಿ ನಿಮ್ಮಗಳ ಮುಂದೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂದ್ರೆ, ಸಾಕಷ್ಟು ಜನರಿಗೆ ಇದರ ಮಾಹಿತಿ ಇಲ್ಲ, ಯಾವ ಕಾರ್ಯಕ್ರಮ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಇದು ಯಾವ ಸ್ಕೀಮ್ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರಿಂದ ಈ ಒಂದು ಕೆಲಸದ ಅವಧಿಯಲ್ಲಿ ನಿಮ್ಮ ಮುಂದೆ ಇದನ್ನ ಪ್ರಾತ್ಯಕ್ಷಿತೆಯನ್ನ ನಾವು ಮೂಲಕ ಈ ಕಾರ್ಯಕ್ರಮದ ಮಹತ್ವವನ್ನು ತಿಳಿಸಬೇಕಾಗಿದ್ದರಿಂದ ನಿಮ್ಮ ಸಮಯವನ್ನು ಬಳಸ್ಕೊಳ್ತಾ ಇದ್ದೀವಿ. ಇದು ಕಾರ್ಯಕ್ರಮ ನಮ್ಮ ಮಂಜುನಾಥ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅವರು ಹೇಳಿದ ಹಾಗೆ ಭಾರತ ಸರ್ಕಾರ ಮೂರ್ನಾಲ್ಕು ದೈತ್ಯ ಕಂಪನಿಗಳ ಜೊತೆ ಟೈಅಪ್ ಅನ್ನ ಮಾಡ್ಕೊಂಡ್ಬಿಟ್ಟು, ಒಡಂಬಡಿಕೆಯನ್ನು ಮಾಡ್ಕೊಂಡ್ಬಿಟ್ಟು ಅಪಘಾತ ವಿಮಾ ಯೋಜನೆಯನ್ನು ಜಾರಿ ತಂದಿದ್ದಾವೆ. ಅದರಲ್ಲಿ ನಾವು ಸುಮಾರು 12,700 ಮಂದಿಗೆ ಹೋದ ವರ್ಷ ಈ ಸ್ಕೀಮನ್ನು ನಮ್ಮಲ್ಲಿರುವ ಉತ್ತರ ಕನ್ನಡ ಜಿಲ್ಲೆಯ 7 ತಾಲೂಕುಗಳಲ್ಲಿ ಮಾಡಿಕೊಟ್ಟಿದ್ದೇವೆ. ಇದರಲ್ಲಿ 7 ಮಂದಿ ಕುಟುಂಬಗಳು ದುರದೃಷ್ಟವಶಾತ್ ಸಮಸ್ಯೆಗೆ ಸಿಲುಕಿದ್ದು ಅಪಘಾತಗಳಿಂದ, ಬೇರೆ ಬೇರೆ ರೀತಿಯ ಅಪಘಾತಗಳಿಂದ ಅವರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ನೆರವನ್ನು ಕೊಡಲಾಗ್ತದೆ. ಇದು ನಮ್ಮದು 7ನೆಯ ಕ್ಲೈಮ್ ಸೆಟಲ್ಮೆಂಟು. ನಮ್ಮ ಕಚೇರಿಯ ಒಬ್ಬ ಗ್ರಾಹಕರಂತ ಅಲೋಕ್ ಭಟ್ ಇವರು ಅಪಘಾತವಾಗಿ ಬೈಕಲ್ಲಿ ಪ್ರಯಾಣಿಸುವಾಗ ಆಕಸ್ಮಿಕವಾಗಿ ಮೃತಪಟ್ಟಿದ್ದು, ಅವರ ಕುಟುಂಬಕ್ಕೆ ಅಂಚೆ ಇಲಾಖೆಯ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಈ ಒಂದು 10 ಲಕ್ಷ ವಿಮೆಯ ಅಪಘಾತ ವಿಮೆಯ ಸೆಟಲ್ಮೆಂಟ್ ಅನ್ನು ಮಾಡಿರ್ತದೆ. ಅವರ ಅಕೌಂಟಿಗೆ ಈಗಾಗಲೇ ಆ ಹಣ ಯಾವುದೇ ತೆರಿಗೆಯನ್ನು ಕೂಡ ಕಟ್ ಮಾಡದೆ 10 ಲಕ್ಷ ಅಮೌಂಟು.